ನೋಡೋಣ. ಇಷ್ಟರ ಮಟ್ಟಿಗೆ ಜಾತಿ ವ್ಯವಸ್ಥೆ ತುಂಬಿಕೊಂಡೈತಿ ನಮ್ಮ ಭಾಗದಲ್ಲಿ. ಜಾತಿ ಹೋಗ್ಬೇಕು, ಜಾತಿ ತೊಲಗಬೇಕು. ಆತ ಒಳ್ಳೆಯವನಿದ್ರೆ, ಉತ್ತಮನಾಗಿದ್ರೆ, ಬಡವನಾಗಿದ್ರೆ ಪರವಾಗಿಲ್ಲ, ಆತನಿಗೆ ಓಟನ್ನು ಹಾಕ್ಬೇಕು ಅಂತ ಕೆಲಸ ಮಾಡ್ತಿರುವುದು ಇವತ್ತು ಬಡವರು, ಮಧ್ಯಮ ವರ್ಗದವರು, ನಿಮ್ಮ ನಮ್ಮಂತವ್ರನ್ನ ನೈನು ನಿಮ್ಮ ನಮ್ಮಂತವ್ರು ಇವತ್ತು ಎಂ ಎಲ್ ಎ ಆಗ್ಬೇಕು, ನಾಡ ಪ್ರೇಮಿಗಳಾಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ರವಿಕಿಶೋರ್ ರೆಡ್ಡಿ ಅವರು ಕೆಆರ್ಎಸ್ ಪಕ್ಷವನ್ನ ಕಟ್ಟಿಕೊಂಡು ಇಡೀ ಒಂದೂರ ಎಂಬತ್ತು ತಾಲೂಕು ತಾಲೂಕುಗಳಲ್ಲಿ ಭೇಟಿ ಕೊಟ್ಟು ಎಲ್ಲ ಕಡೆ ಇರ್ತಕ್ಕಂಥ ಎಲ್ಲಾ ತಾಲೂಕಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ, ಭ್ರಷ್ಟ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ, ನೀವೆಲ್ಲ ತಿಳ್ಕೊಂಡಿರ್ಬೋದು, ನಿಮ್ಮ ನಿಮ್ಮ ಊರಿನಲ್ಲಿ ಇವತ್ತು ರೇಷನ್ ಸರಿಯಾಗಿ ಹಂಚಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ಊರಿನಲ್ಲಿರುವಂತಹ ಬಿಳಿ ಬಿಳಿ ಬಟ್ಟೆಯನ್ನು ಉಟ್ಕೊಂಡು ಓಡಾಡುವಂತಹ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದ ಕಾರ್ಯಕರ್ತರಲ್ಲ. ಅದಕ್ಕೆ ನಡುಕ ಹುಟ್ಟಿಸುವುದು ಕೆಆರ್ಎಸ್ ಪಕ್ಷ. ಕೆಆರ್ಎಸ್ ಪಕ್ಷದ ಸೈನಿಕ ಒಬ್ಬ ನಿಮ್ಮ ಊರಿನಲ್ಲಿದ್ರೆ, ಒಬ್ಬ ಕಾರ್ಯಕರ್ತನಿದ್ರೆ ಆ ಊರಿನಲ್ಲಿ ಯಾವೊಬ್ಬ ಕಳ್ಳನ ಆಟ ನಡೆಯುವುದಿಲ್ಲ, ಅಲ್ಲಿ ಪ್ರಾಮಾಣಿಕ ಆಟವನ್ನು ನಡೀತದೆ. ಹಾಗಾಗಿ ತಾವೆಲ್ಲರೂ ಕೆಆರ್ಎಸ್ ಪಕ್ಷಕ್ಕೆ ಬರಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. ಯಾವುದೋ ಕಾಂಗ್ರೆಸ್ ಬಿಜೆಪಿ ಪಕ್ಷಕ್ಕೆ ಹೋಗಿ ನೀವು ಗುಲಾಮರಾಗುವುದಕ್ಕಿಂತಲೂ ಕೆಆರ್ಎಸ್ ಪಕ್ಷಕ್ಕೆ ಬಂದು ನೀವು ನಾಯಕರಾಗಬೇಕು. ಗುಲಾಮಗಿರಿಯನ್ನ ಬಿಟ್ಟು ನೀವು ನಾಯಕರಾಗಬೇಕು. ನಾಯಕತ್ವವನ್ನು ಕೊಡುವ ಕೆಲಸವನ್ನ ಇವತ್ತು ಕೆಆರ್ಎಸ್ ಪಕ್ಷ ಮಾಡ್ತಾ ಇದೆ. ನಿಮಗನ್ಸ್ಬೋದು ತಮ್ಗಳ ಏನ್ ತಮ್ಮ ಬಹಳ ದಿನ ಆಯ್ತು ಹಿಂಗ ಬಹಳ ಮಂದಿ ಹೇಳ್ಕೋತ ಬರ್ತಾರ, ನಮಗ ರಂಬಿಸ್ತಾರ, ಓಟ್ ಹಾಕೋತಾರ, ಗ್ಯಾತ್ನಾಗ ಹೊಳ್ಳಿ ಬರಲ್ಲ ಹುಡುಗ ಹೆಂಗೋ ನಿನಗಂತಾರ. ಹೌದಿಲ್ಲ? ಇದು ನಿಮ್ಮ ತಪ್ಪಲ್ಲ. ಯಾಕಂದ್ರೆ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ನಮ್ಮ ತಲೆಯಲ್ಲಿ ತುಂಬಿರುವಂತ ಹುಳವನ್ನ, ಕೆಟ್ಟತನವನ್ನ ನಾನು ಇವತ್ತು ಒಮ್ಮೆ ಏನಪ್ಪಾ ಅಂದ್ರ ಬಂದು ಕೇರ್ಸ್ ಕೋಟಾಗ ನೀವು ಹಾಕ್ತೀರ ಮತ್ತ ಹಾಕ್ತೀರಾ? ನಾ ಎಟ್ಟೆ ಒಳಗಾಡಲಿ ಮತ್ತ ನಮ್ಮ ನಮ್ಮ ಹೋಟೆಲ್ ನಮ್ಮ ಕೈಯಲ್ಲೇ ಬತ್ತಿ ಕಮಲವ್ಗ ಬಿಟ್ರೆ ಕೈಯವ್ಗ ಯಾಟ್ರ ನಡು ಓಡಾಡ್ತಾಳಲ್ಲ ಮಿನಿ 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 ಆ ತೆನೆ ಹೊತ್ತ ಮಹಿಳೆ ಬದಲಾಗಲ್ಲ ನಾವು. ಯಾಕಂದ್ರ ಎಪ್ಪತ್ತು ವರ್ಷ ತಲೆಯಲ್ಲಿ ತುಂಬಿದ್ದು ನಾನು ಏಳು ನಿಮಿಷದಲ್ಲಿ ಬದಲಾಯಿಸ್ತಂದ್ರೆ ನಾನು ಹುಚ್ಚಾಗ್ತೀನಿ. ಹುಚ್ಚ ಅಷ್ಟು ಸುಲಭವಾಗಿ ಬದಲಾಗುವ ಮನಸ್ಸುಗಳೆಲ್ಲ ಬಡವರದು. ಏನು ಯಾಕಂದ್ರೆ ಎಲೆಕ್ಷನ್ ನೋಡ್ರಿ, ಇಲ್ಲೇ ಸಣ್ಣ ವಾರ್ಡ್ ಎಲೆಕ್ಷನ್ ಇದಿರ್ತೈತಿ, ವಾರ್ಡ್ ಎಲೆಕ್ಷನ್ ಇರ್ತೈತಿ. ಗೆದ್ದವ ಸೋತವ ಮುಂಜಾನೆ ಹೆಗಲ ಮೇಲೆ ಕಾಯ್ಕೊಂಡು ದೋಸ್ತ ಆರಾಮಿದೆ ಅಂತಾನ. ಮೊದಲು ನೀವು ಎಲೆಕ್ಷನ್ ಮಾಡಿದವ್ರು ನೀವು ಆರಾರು ತಿಂಗಳು ಮಾತಾಡಲ್ಲ ಒಬ್ರಿಗೊಬ್ರು, ನೀವು ನೀವು ಮಾತಾಡಲ್ಲ ನೋಡ ಗೆದ್ದವ ಸೋತವ ಇರ್ತಾನ. ಈ ತರ ಪ್ರಾಮಾಣಿಕ ಮನಸ್ಸುಗಳು ಇರುವುದು ನಿಮ್ಮಲ್ಲಿ. ಹಾಗಾಗಿ ನಾನು ಇವತ್ತು ತೆಗ್ಗಿಹಳ್ಳಿ ಗ್ರಾಮದ ಎಲ್ಲಾ ತಾಯಂದಿರ ಕೈ ಮುಗಿದು ಕೇಳ್ತೇನೆ, ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಮಕ್ಕಳನ್ನ ಮನೆ ಬಿಟ್ಟು ಹೊರಗೆ ಕಳಿಸ್ಬೇಡ್ರಿ. ಯಾಕೆ ಈ ವಿಚಾರವನ್ನ ಹೇಳ್ತಿದ್ದೀನಿ ಅಂದ್ರೆ, ಒಂದು ತಿಂಗಳುಗಳ ಕಾಲ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಕುಡಿದು ಕಲಿಸಿ, ಒಂದು ಮನ್ಯಾಗ ಒಬ್ಬ ಹುಡುಗ ಕುಡಿದು ಕಲ್ತ್ರ ಮನೆ ಹಾಳ್ಬೇಕು ಹತ್ತಿ ಕಲಾಸ್ ಹತ್ತೆಂಟು ವರ್ಷ ಆಗಿರ್ತಾವ. ಒಬ್ಬ ಕುಡಿದು ಕಲ್ಸೋನು ಮುಂದ ಕಲಾಸ್ ಮುಗಿಯೋದ್ ಕತಿ. ನಾನಂತೀನಿ, ಚುನಾವಣೆ ಮುಗಿದ ಮೇಲೆ ಒಂದು ತಿಂಗಳ ನಂತರದಲ್ಲಿ ಬಂದು ಯಾರಾದ್ರೂ ಕುಡಿತಾರಲ್ಲ, ಕುಡಿ ಕುಡಿಸ್ತಾರ ಬಂದನ ಚಿಕನ್ ತಿನ್ನಿಸ್ತಾರ? ತಿನ್ನಿಸ್ತಾರೇನ್ರಿ?
ಹಾಗಾಗಿ ಬಂಧುಗಳೇ, ನಾನು ಹೇಳ್ತಾ ಇರೋದು ನಿಮ್ಮ ನಿಮ್ಮ ಮಕ್ಕಳನ್ನ ದಯವಿಟ್ಟು ಏನು ಚುನಾವಣೆ ಸಂದರ್ಭದಲ್ಲಿ ಏನು ಈ ಕಳ್ಳರು ಕದಿಮರು ಅವ್ರಿಗೆ ಪಕ್ಷಕ್ಕೆ ಪ್ರಚಾರಕ್ಕೆ ಕಳಿಸ್ಬೇಡ್ರಪ್ಪ, ದಯವಿಟ್ಟು ಕಳಿಸ್ಬೇಡ್ರಿ. ನಿಮ್ಗನ್ಸ್ಬೋದು ನೀವೆಲ್ಲ ಬಂದಿರಲ್ರಿ, ನಿಮ್ಗೆ ಎಷ್ಟು ಪಗಾರ ಐತಿ? ನಾನು ಬಿಜಾಪುರದಿಂದ ಬಂದಿನ್ರಿ, ಅಲ್ಲಿಂದ ಅಲ್ಲಿಂದ ನನಗೇನು ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಬಿರಿಯಾನಿ ತಿನ್ಸಿಲ್ಲ, ಮಧ್ಯಾಹ್ನ ತಿನ್ಸುದು ಅನ್ನ. ನನ್ನ ತಾಯಿನೂ ಸದ್ಯಕ್ಕೆ ಮಂದಿ ಹೊಲಕ್ಕೆ ದುಡಿಯಾಕ ಹೋಗ್ತಾಳ್ರಿ ಎರಡ್ನೂರು ರೂಪಾಯಿ. ನಮ್ಮ ಅಪ್ಪನೂ ದುಡುತ್ತಂತ ನನಗೆ ಹೆಮ್ಮೆ ಐತಿ. ನನ್ನ ತಾಯಿ ಮತ್ತೊಬ್ಬರ ತಲೆ ಒಡೆಯುವ ಬರೋದಿಲ್ಲ, ಪ್ರಾಮಾಣಿಕವಾಗಿ ದುಡ್ಡು ತಿಂತಿದ್ದಾಳ. ನಿಮ್ಮ ತಾಯಿನೂ ಸಹ ದುಡ್ಡು ತಿಂತಾಳ. ನಮ್ಮ ಮೈಯಲ್ಲಿ ನಿಮ್ಮ ಮೈಯಲ್ಲಿ ಹರಿದು ಪ್ರಾಮಾಣಿಕತೆ ಇರ್ತಕ್ಕಂಥ ರಕ್ತ ಇವತ್ತು ನಿಮ್ಮ ಅದು ಸಾರ್ಥಕ ಆಗ್ಬೇಕಾದ್ರೆ ನೀವು ಪ್ರಾಮಾಣಿಕರಿಗೆ ಓಟ್ ಹಾಕಿದ್ರೆ ಸಾರ್ಥಕ ಆಗ್ತೈತಿ. ಕಳ್ಳ ಕದಿಮರಿಗೆ ಓಟ್ ಹಾಕಿ ನಿಮ್ಮ ಮತವನ್ನ ಮಾರ್ಕೋಬೇಡ್ರಿ. ದಯವಿಟ್ಟು ತಾಯಂದಿರಿಗೆ ನಾನು ಕೇಳ್ತಿದ್ದೀನಿ, ಈ ಬಾರಿ ಏನಾದರೂ ಕೆ ಆರ್ ಎಸ್ ಪಕ್ಷ ತಾವು ಮತವನ್ನ ಹಾಕಿದ್ರೆ ಇಡೀ ಸಿಗ್ಗಾಮಿಯಲ್ಲಿ ಮದ್ಯ ಮುಕ್ತ ಸಿಗ್ಗಾಮಿಯಾಗಿ ಮಾಡ್ತಿದ್ದೀವಿ. ನೀನು ತಾವು ಬಹುತೇಕ ಅನಿಸ್ಬೋದು, ಮದ್ಯ ಮುಕ್ತ ಮಾಡ್ತೀವಿ ಅಂದ್ರೆ ಅರ್ಧ ಗಣಮಕ್ಕಳ ಮನಸ್ಸು ಹೊಳತಕ್ಕನೆ ಮುಖ ಹಾಕ ಹೊಳ್ಸಕತ್ರು. ದಾರು ಬಂದ್ ಮಾಡ್ತೀಯಾ ನಡಿ, ನಾ ಹಾಕದಲ್ಲಿ ನಿನಗೆ ಓಟ್ ಹಾಕ್ತೀವಿ. ನಮಗ ನೀವು ಓಟ್ ಹಾಕ್ತಿರೋ ಬಿಡ್ತಿರೋ ಸುಡ್ಗ ನಿಮ್ ಹಣೆ ಬರ. ಆದ್ರೆ ದಾರು ಬಂದ್ ಮಾಡುವಂತ ಕೆಲಸವನ್ನ ಇವತ್ತು ಕೆ ಆರ್ ಎಸ್ ಪಕ್ಷ ಮಾಡ್ತೈತಿ. ಯಾಕಂದ್ರೆ ನಿಮಗ್ ಒಂದು ತಿಂಗಳು ಫುಲ್ ಕುಡಿಸಿ ಮಜಾದಾಗ ಮಸ್ತ್ ಹೊಡ್ ತಗೊಂಡು ಸುಡ್ಗಾಡ ಹೊಳೆ ಬರಲ್ಲ, ಮುಗ್ದೈತಿ. ಅದಕ್ಕ ಹೇಳಿಲ್ಲ ನಾನು, ಅದಕ್ಕ ಹೇಳಿಲ್ಲ ನಾನು, ಪಕ್ಕ ಉದಾಹರಣೆ ಕೊಟ್ಟು ಹೇಳ್ತೀನಿ. ಹಿಂದೆ ನಿಮ್ಮ ಅಜ್ಜ ನಮ್ಮ ಅಜ್ಜ ಕೈ ಕಟ್ಕೊಂಡು ಇದೇ ಬೊಮ್ಮಾಯಿ ಅವರ ಅಜ್ಜನ ಮುಂದೆ ಅಪ್ಪನ ಮುಂದೆ ನಿಂತಿದ್ರು. ಬೊಮ್ಮಾಯಿ ಅವರ ಅಪ್ಪನ ಮುಂದೆ ನಿಮ್ಮ ಅಜ್ಜ ನಮ್ಮ ಅಜ್ಜ ಕೈ ಕಟ್ಕೊಂಡು ಗೌಡ್ರಿ ಸೌಕಾರೇ ದಣಿ ಅಂದಿದ್ದಕ್ಕೆ ಅವರ ಅಜ್ಜ M L A M P ಆಗಿತ್ತು. ಇವತ್ತ ನೀವು ನಾವು ಕೈ ಕಟ್ಕೊಂಡು ಬೊಮ್ಮಾಯಿಯವರ ಮುಂದೆ ಗೌಡ್ರಿ ಸೌಕಾರ್ಯ ಅಂದಿದ್ದಕ್ಕೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು. ನಾಳೆ ನಿನ್ನ ಮಗ ನನ್ನ ಮಗ ಕೈ ಕಟ್ಕೊಂಡು ಅವನ ಮಗನ ಮುಂದೆ ಮತ್ತೆ ಅವನ ಮಗನ ಮತ್ತೆ ಎಂ ಎಲ್ ಎ ನೋಡೋಣ, ಅವನ ಮಗನೇ ಎಂ ಎಲ್ ಎ, ಮತ್ತೆ ನಾವು ಬಡವರು ಬರೀ ಕೈ ಕಟ್ಟೋದು ಹೋಗುದಾ? ಅದಕ್ಕೆ ಹೇಳ್ತಾ ಇರೋದು ಕೆ ಆರ್ ಎಸ್ ಪಕ್ಷ ಬಂಡ್ರಿ, ನಾಯಕರಾಗ್ರಿ, ಟಿ ಪಿ ಜೆಡ್ ಪಿಗಳಲ್ಲಿ ನಿಲ್ಬೇಕು ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು ನನಗೂ ಅವಕಾಶವನ್ನ ಪಕ್ಷ ಕೊಟ್ಟಿದ್ದು ದೇವರಪುರಿ ಮತಕ್ಷೇತ್ರದಿಂದ ನಾನು ಎಂ ಎಲ್ ಎ ಕಂಡಕ್ಟ್ ಮಾಡಿದ್ದೆ. ಹಾಗಾಗಿ ನಾವು ಇಡೀ ಐದು ವರ್ಷಗಳ ಕಾಲ ಸತತವಾಗಿ ನಮ್ಮ ಪಕ್ಷದ ಮೇಲೆ ನಮ್ಮ ಪಕ್ಷವನ್ನು ತುಳಿಬೇಕು, ಪ್ರಾಮಾಣಿಕರ ಈ ಸೈನ್ಯವನ್ನು ತುಳಿಬೇಕಂತ ಹೇಳಿ ನಾಡ ದ್ರೋಹಿಗಳಂತ ಏನಪ್ಪಂದ್ರ ನಾ ಏನು ಸರ್ಕಾರಿ ಕೆಲವೊಂದಿಷ್ಟು ಅಧಿಕಾರಿಗಳು, ಬೆರಳಿಕೆ ಅಧಿಕಾರಿಗಳು, ರಾಜಕಾರಣಿಗಳು ನಮ್ಮ ಮೇಲೆ ಎರಡ್ನೂರಕ್ಕಿಂತ ಹೆಚ್ಚಿಗೆ ಎಫ್ I R ಕೇಸ್ಗಳನ್ನ ಹಾಕಿದ್ದಾರೆ. ಎರಡ್ನೂರಕ್ಕಿಂತ ಹೆಚ್ಚು ಕೇಸುಗಳನ್ನು ಹಾಕಿದ್ರು ಯಾವುದಕ್ಕೂ ಸೋಟು ಹೊಡೆದು ನಿಂತಿದ್ವಿ. ಬಾರ್ಲ ಮಗನ ನಿಂದರಲ್ಲಿ ಅಂದರತ್ತೆ. ಯಾಕಂದ್ರೆ ಒಬ್ಬೊಬ್ಬ ಸೈನಿಕನ ಸದಕ್ಕೆ ಈ ನಾಡಿನ ಮಣ್ಣಿನ ಋಣವನ್ನು ಮುಡಿಸಲಿಕ್ಕೆ ಬಂದಿದ್ದೀವಿ. ಇವೆಲ್ಲ ತಾಯಂದಿರು ಬಂದಿದ್ದು ಬೇರೆ ಬೇರೆ ಏನಪ್ಪಾ ಜಿಲ್ಲೆಗಳಿಂದ ಬಂದು ಇವತ್ತು ಒಂದು ಒಳ್ಳೆ ಕೆಲಸ ಮಾಡಲು ಅಂತ ಬಂದಿದ್ದಾರೆ. ಹಾಗಾಗಿ ತೆಗ್ಗಿಹಳ್ಳಿ ಗ್ರಾಮದ ಎಲ್ಲ ತಾಯಂದಿರಿಗೆ ಹೇಳ್ತಿದ್ರೆ, ಯಾರೋ ಬರ್ತಾರೆ, ದುಡ್ಡು ಕೊಡ್ತಾರೆ, ಏನೋ ಮಾಡ್ತಾರೆ ಸುಡುಗಾಡ ಕೇಳ್ತಿದ್ರೆ ಮತ ನಿಮ್ಮ ಮತವನ್ನ ಮಾಡ್ಕೊಳ್ಬೇಡ್ರಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ಮತವನ್ನ ನೀಡ್ರಿ. ರವಿ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ ರವಿ ಕೃಷ್ಣಾರೆಡ್ಡಿ ಯಾರು ಅನ್ನೋದನ್ನ ನಿಮಗೆ ಒಂದು ನಿಮಿಷದಲ್ಲಿ ಹೇಳಿ ನಾನು ಮುಗಿಸ್ತೇನೆ. ಅಭ್ಯರ್ಥಿ ಯಾರು? ರವಿ ಕೃಷ್ಣಾರೆಡ್ಡಿ ಅವರು ಅಮೆರಿಕ ದೇಶದಲ್ಲಿ ಹತ್ತು ಹದಿನೈದು ಲಕ್ಷ ತಿಂಗಳಿಗೆ ಸಂಬಳ ಬರ್ತಾ ಇತ್ತು. ಆರಾಮಾಗಿ ಹೆಂಡ್ರು ಮಕ್ಕಳು ಆಯ್ ಮಾಸ್ತ್ ಮಾಸ್ತ್ ಜೀವನ ಮಾಡಬೇಕಾಗಿತ್ತು. ಹುಚ್ಚು ಮನುಷ್ಯ ಹುಚ್ಚು ಮನುಷ್ಯ ಏನಂದ್ರೆ, ಬೇಡ, ನನ್ನ ನಾಡನ್ನ ಉಳಿಸ್ಬೇಕು, ನನ್ನ ನಾಡಿನ ಜನರ ರಕ್ಷಣೆ ಮಾಡಬೇಕಂತಿಕೊಂಡು ಹೇಳಿ ಕಳೆದ ಹದಿನೆಂಟು ವರ್ಷಗಳಿಂದ ಕರ್ನಾಟಕದಲ್ಲಿ ಯಾವೊಬ್ಬ ರಾಜಕಾರಣಿಯು ಮೂಲೆ ಮೂಲೆಗಳು ಮೂಲೆ ಮೂಲೆಗೆ ತಿರುಗಾಡಿಲ್ಲ. ಅಷ್ಟೊಂದು ತಿರುಗಾಡಿದಂತ ಮನುಷ್ಯ, ಅಷ್ಟೊಂದು ತಿರುಗಾಡಿ ಇಡೀ ಕರ್ನಾಟಕದ ಎಲ್ಲ ಇಲಾಖೆಗಳಿಗೆ ಭೇಟಿ ಕೊಟ್ಟು ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಐವತ್ತು ಅರವತ್ತು ಸಾವಿರ ಸಂಬಳ ಇದ್ದರೂ ಸದಕ್ಕೆ ನಿಮ್ಮ ಕಡೆಯಿಂದ ಅವರಿಗೆ ಹೆಂಡಿ ತಿನ್ನೋ ಬಿಡುದಿಲ್ಲ. ಹಣ ನೂರು ರೂಪಾಯಿ ತಾ ಕೈ ಹೊಡ್ತಾನೆ, ನೂರು ರೂಪಾಯಿ ತಾ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳ ಘನತೆ ಗೌರವವನ್ನ ತಿಳಿಸಿಕೊಟ್ಟಿದ್ದು ರವಿ ಕೃಷ್ಣಾರೆಡ್ಡಿ ಅವರು. ಸಾಮಾನ್ಯ ನಮ್ಮ ನಿಮ್ಮಂತ ಸಾಮಾನ್ಯ ಜನರ ಸತಕ್ಕೆ ರಾಜಕಾರಣದಲ್ಲಿ ಬರುವಂತ ವಿಚಾರವನ್ನ ತಿಳಿಸಿಕೊಟ್ಟು ರವಿ ಕೃಷ್ಣಾರೆಡ್ಡಿ ಅವರು. ಎರಡ್ನೂರು ಎರಡ್ನೂರಕ್ಕಿಂತ ಹೆಚ್ಚುವರಿ ಏನಪ್ಪಾ ಅಂದ್ರೆ ತಹಸೀಲ್ದಾರ್ ಆಫೀಸ್ಗಳಿಗೆ ಭೇಟಿಯನ್ನ ಕೊಟ್ಟು ಇವತ್ತು ನಾಡಿನ ಉದ್ದಗಲಕ್ಕೂ ಒಂದು ಸೈನ್ಯ ಪಡೆಯನ್ನ ಕಟ್ಟಿ ನಾಡನ್ನು ಉಳಿಸುವ ಕೆಲಸವನ್ನ ರವಿ ಕೃಷ್ಣಾರೆಡ್ಡಿ ಅವರು ಮಾಡಿದ್ದಾರೆ. ಅಂತವ ಪುಣ್ಯಾತ್ಮ ಸಂತ ಶಿಶುನಾಳರು ಹುಟ್ಟಿದ ನಾಡಿನಲ್ಲಿ ಬಂದು ನಿಂತಿದ್ದಾರೆ. ಅಂತವ ಏನ ಅಭ್ಯರ್ಥಿಯನ್ನ ನೀವು ಉಳಿಸ್ಕೋತ್ರು ಬಿಡ್ತರು ನಿಮಗ್ ಬಿಟ್ಟು ವಿಚಾರ ಇಲ್ಲ ತಮ್ಮ, ನಮಗೇನು ಮಾಡಕ್ ಬರುದಿಲ್ಲ, ನಮ್ಮದು ಹಿಂದಿನಿಂದ ಮೊದಲಿಂದ ಬಂದಿದ್ದೀವಿ, ನಾವು ಕೈ ಬಿಟ್ಟರು ಅಳಿಗಾಡುದಿಲ್ಲ, ಕೂ ಬಿಟ್ಟರು ಅಳಿಗಾಡುದಿಲ್ಲ ಅಂದ್ರೆ ನಾವೇನು ಮಾಡಕ್ ಬರುದಿಲ್ಲ. ನಾನು ಹೇಳುವ ವಿಚಾರಗಳು ಹೇಳಲ್ಲ, ಹೇಳ್ತಾರೆ ನೋಡ್ರಿ. ಅದ ಗುಳಿಗೆ ನುಂಗುವಾಗ ನ್ಯಾಲಿಗೆ ಕೈ ಕೈ ಅನಿಸ್ತೈತೆ, ಗುಳಿಗೆ ನುಂಗಾಗ ನ್ಯಾಲಿಗೆ ಕೈ ಅನಿಸ್ತೈತಿ, ನುಂಗಿದ ಮ್ಯಾಗ ನಿಮ್ ಜ್ವರ ಹೋಗಿಸ್ತೈತಿ. ನಾವ್ ಹೇಳುವ ಮಾತು ನಿಮ್ಗೆ ತ್ರಾಸ ಕೊಡ್ತೈತಿ ಬಾಳ. ತ್ರಾಸ ಯಾರಿಗೆ ಅಂದ್ರ ಕಾಂಗ್ರೆಸ್ ದಾಗ ಓಡಾಡೋನ್ ತ್ರಾಸ ಕೊಡ್ತೈತಿ, ಬಿಜೆಪಿ ಓಡಾಡೋನ್ ತ್ರಾಸ ಕೊಡ್ತೈತಿ. ಏ ಮಾರ ನನ್ನೊಂದ್ ಎರಡು ಓಟ್ ಕಸಿತಾರಲೇ ಮಾತೈತಿ, ಜೆಡಿಎಸ್ ನಾಗ ಓಡಾಡೋನ್ ತ್ರಾಸ ಕೊಡ್ತೈತಿ. ಪರವಾಗಿಲ್ಲ, ಗುಳಿಗೆ ನುಂಗುವಾಗ ಕೈ ಅನುಸರು ದೇಹಕ್ಕೆ ಅದು ನಿಮ್ಮ ರೋಗನ್ನ ಹೋಗಿಸ್ತೈತಿ. ಹಾಗಾಗಿ ನಾನು ಹೇಳುವ ಮಾತುಗಳು Krs ಪಕ್ಷದವರು ಹೇಳುವಂತ ಮಾತುಗಳು ಸತ್ಯವಾಗಿದವ, ಬಡವರ ಪರವಾಗಿದವ. ದಯವಿಟ್ಟು ತಾವೆಲ್ಲರೂ ಏನು Krs ಪಕ್ಷಕ್ಕೆ ಮತವನ್ನ ಕೊಡ್ರಿ. ರವಿ ಕೃಷ್ಣಾರೆಡ್ಡಿ ಅಂತ ಒಬ್ಬ ವ್ಯಕ್ತಿ ವಿಧಾನಸಭೆಯಲ್ಲಿದ್ರೆ ಇವತ್ತು ಹೇಳಿದ್ನಲ್ಲ, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಪಕ್ಷಗಳು ಬೇರೆ ಅಲ್ಲವರು, ಒಂದೇ ಹಾವ ಮೂರು ತಲೆ ಇದ್ದಂಗೆ. ಹಾವ ಒಂದೇ ಮೂರು ತಲೆ, ಮೂರು ಮಂದಿ ಅಂತಮ್ಮಗಳು. ಕ್ಯಾಮ್ರಾದ ಮುಂದ, ಮೈಕ್ ಮುಂದ, ಮೀಡಿಯಾದ ಮುಂದ, ಟಿವಿ ಮುಂದ ಅಲ್ಲಿ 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 ಒದರಾಡ್ದು. ಸಂಜೆನಾಗ ಹೋಗಿ ಒಟ್ಟು ಒತ್ತಡೆ ಕೂತು ಮಸ್ತ್ ಕುಡಿದು ಮಸ್ತ್ ಊಟ ಮಾಡಿ ಅವ್ರವ್ರ ಮನೆಗೆ ಅವ್ರು ಹೋಗ್ತಾರ. ನಾವಿಲ್ಲಿ ಜಗಾಡ್ರು ಜಗಾಡ್ತೀವಿ ಊರಾಗ, ಅಂತಮ್ರಂಗ ಇರ್ತೀವಿ ಚಂದಾಗಿ, ಊರಾಗ ಅಂತಮ್ರಂಗ ಇರ್ತೀವಿ. ನಾನು ಕಾಂಗ್ರೆಸ್ ಅಲ್ಲೇ, ನೀನು ಬಿಜೆಪಿನೇ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದ ದೊಡ್ಡ ಮಟ್ಟದ ಎಲ್ಲ ಏನಪ್ಪಾ ಅಂದ್ರೆ ಅದರಲ್ಲ ಅವರು. ಕುಮಾರಣ್ಣ ಇಲ್ಲ, ಯಡಿಯೂರಪ್ಪಣ್ಣ ಇಲ್ಲ, ಸಿದ್ದಣ್ಣ ಇಲ್ಲ.